ನಿಮ್ಮ ಯಜಮಾನ್ರ ಹೆಸರು ಹೇಳಿ ನಮ್ಗೆ. ಗೌರಮ್ಮ ನಿನ್ನ ಗಂಡ ಯಾರಮ್ಮ?
ನೀವ್ ನೀವೇ ಹೇಳ್ಬಿಟ್ರಲ್ಲ ಕೃಷ್ಣ ಅಂತ.
ಅಲ್ಲ, ಇನ್ನೊಂದು ಚೆನ್ನಾಗಿದೆ, ಗಂಡ ಎಂದ ಒಡನೆ ಕೆನ್ನೆ ಕೆಂಪು ಯಾಕಮ್ಮ,
ನಾನು ಯಾವಾಗ್ಲೂ ಕೆಂಪ್ ಕೆಂಪಾಗೆ ಇರ್ತೀನಿ.
ತುಟಿಯ ಮಿಂಚು ಯಾಕಮ್ಮ,
ನಾನು ಯಾವಾಗ್ಲೂ ನಗ್ನಗ್ತಾನೆ ಇರ್ತೀನಿ.
ಓರೆ ನೋಟ ನೋಡಮ್ಮ.
ಏನಿಲ್ಲ, ಓರೆ ನೋಟ ಎಲ್ಲ ಏನಿಲ್ಲ.
ಇದು ಹೆಂಗಿದು ನಿಮಗೆ ಹೇಳಿ ಮಾಡಿಸ್ದಂಗಿದೆ ಅಪ್ಪ ಈ ಹಾಡು, ಅದು ಈ ಗೌರಿ ಗಣೇಶ ಹಬ್ಬಕ್ಕೆ.
ಆದ್ರೆ ಒಂದ್ ಕಂಪ್ಲೇಂಟ್ ಅಪ್ಪ, ನೀವು ಹಬ್ಬದ ಸ್ಪೆಷಲ್ ಮಾಡ್ತೀನಿ ಅಂದ್ರೆ ಅವಳ್ದು ಓಕೆ, ನಾನು ಇನ್ನೊಂದ್ ಸ್ವಲ್ಪ ಎಲ್ಲ ಡ್ರೆಸ್ ಮಾಡ್ಕೊಂಡು ಒಂದ್ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡ್ ಬರ್ತೀನಿ.
ನೀವೆಂತ, ನೀವು ಎಷ್ಟು ಚಂದಿದ್ದೀರಿ ಯಾವಾಗಲೂ. ನಿಮ್ಮ ನೋಡಿದ ತಕ್ಷಣ ಜನ ಏನು ಫಸ್ಟ್ ಕಾಂಪ್ಲಿಮೆಂಟ್ಸ್ ಕೊಡೋದು ಹೇಳಿ, ನಿಮಗೆ ಗೊತ್ತದು.
ನೀವು ಅಯ್ಯೋ ಬೇಡ ಬಿಡಿ, ಅಯ್ಯೋ ಅದು ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ.
ಏನು ಕಾಂಪ್ಲಿಮೆಂಟ್ಸ್ ಯಾವಾಗಲೂ ಬರೋದು ನಿಮಗೆ?
ನೀವ್ ಯಾಕೆ ಇನ್ನು ಏನೋ ನೀವ್ ಹೆಂಗ್ ಹಾಗೆ ಇದ್ದೀರಾ ಅಂತ. ಏನ್ ಸೀಕ್ರೆಟ್ ಇಲ್ಲ. ಆಕ್ಚುಲಿ ಇವತ್ತು ಇವಾಗ ಇವಳಿಗೆ ಬರ್ತಾ ದಾರಿಲಿ ಹೇಳ್ದೆ, ಮೊನ್ನೆ ಇನ್ನೊಬ್ರು ಆ ಅವರು ತಮಿಳ್ ನಟಿ, ಆದ್ರೆ ಮೂಲತಃ ಕನ್ನಡದವರು, ಅವ್ರನ್ನ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಭೇಟಿ ಮಾಡಿದೆ.
ಹಾಂ ಹ್ಞೂ ಹ್ಞೂ ಓಕೆ.
ಅವ್ರು ಎಷ್ಟು ಸಿಂಪಲ್ ಅಂದ್ರೆ ಆ ನನಗ್ ಸಡನ್ ಆಗಿ ಅನ್ನಿಸ್ತು, ಹೌದಲ್ವಾ, ಆತರ ಇರ್ಬೇಕಲ್ವಾ ಯಾಕೆ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೆ.
ಹ್ಞೂ.
ಒಂದು ಚೂರು ಇವಾಗ ನಾನಾದ್ರೂ ಒಂದ್ ಸ್ವಲ್ಪ ಲಿಪ್ಸ್ಟಿಕ್ ಹಾಕೋತೀನಿ, ಐಲೈನರ್ ಅದೆಲ್ಲ, ಅದೇನು ಇಲ್ಲ, ಟೋಟಲಿ ಒಂಥರ ಫುಲ್ ಕ್ಲೀನ್ ಆಗಿ ಮುಖ ತೊಳ್ಕೊಂಡ್ ಬಂದ್ರೆ ಹೆಂಗಿರುತ್ತೋ ಆತರ ಒಂದು ಆರ್ಡಿನರಿ ಸಿಂಪಲ್ ಸೀರೆ ಉಟ್ಕೊಂಡಿದ್ರು. ಸೊ ಅದೆಲ್ಲೋ ಒಂದ್ ಕಡೆ ನನಗೆ ತುಂಬಾ ವರ್ಷದಿಂದ ಆತರ ಹಂಗಿರ್ಬೇಕು ಅಂತ ಆಸೆ.